ನೀವು ಫೋನ್ನಲ್ಲಿ ಮಾತನಾಡ್ತಾ ಇರುವಾಗ ಈ ಶಬ್ದ ಬಂದ್ರೆ ನಿಮ್ಮ ಕರೆ ರೆಕಾರ್ಡ್ ಆಗ್ತಾ ಇದೆ ಅಂತ ಅರ್ಥ. ಫೋನ್ ಕದ್ದಾಲಿಕೆ ಎಂಬ ಪದವು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೇಳಿ ಬರ್ತಾ ಇದೆ. ಸಮಾಜ ವಿರೋಧಿ ಶಕ್ತಿಗಳ ಫೋನ್ಗಳ ಸಾಮಾನ್ಯವಾಗಿ ಪೊಲೀಸರು ಟ್ಯಾಪ್ ಮಾಡ್ತಾರೆ. ಆದಾಗ್ಯೂ ಕೂಡ ಇತ್ತೀಚೆಗೆ ಕೆಲವು ಖಾಸಗಿ ಕಂಪನಿಗಳು ತಯಾರಿಸಿದಂತಹ ವಿಶೇಷ ಸಾಫ್ಟ್ವೇರ್ ಮೂಲಕ ಫೋನ್ಗಳನ್ನ ಟ್ಯಾಪ್ ಮಾಡಲಾಗ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಫೋನ್ ರೆಕಾರ್ಡಿಂಗ್ ಮತ್ತು ಟ್ಯಾಪಿಂಗ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಫೋನ್ ಕರೆಗಳನ್ನ ಹೇಗೆ ರೆಕಾರ್ಡ್ ಟ್ಯಾಪಿಂಗ್ ಮಾಡಲಾಗುತ್ತೆ ಅಂತ ಹಲವರಿಗೆ ಗೊತ್ತಿಲ್ಲ. ಭಾರತ ಸೇರಿದಂತೆ ವಿಶ್ವದ ಎಲ್ಲ ದೇಶಗಳಲ್ಲಿ ಕರೆಗಳನ್ನ ರೆಕಾರ್ಡ್ ಮಾಡುವುದು ಕಾನೂನು ಅಪರಾಧವಾಗಿದೆ. ಆದರೆ ಇದರ ಹೊರತಾಗಿ ಜನರು ತಮ್ಮ ಅಭ್ಯಾಸವನ್ನ ಬಿಟ್ಟಿಲ್ಲ. ಗೂಗಲ್ ಕೂಡ ಇದನ್ನ ಬಲವಂತವಾಗಿ ವಿರೋಧಿಸಿದೆ. ಇತ್ತೀಚಿನ ದಿನಗಳಲ್ಲಿ ಗೂಗಲ್ ಮತ್ತು ಪ್ಲೇಸ್ಟೋರ್ನಲ್ಲಿ ಕರೆ ರೆಕಾರ್ಡಿಂಗ್ ಅಪ್ಲಿಕೇಶನ್ ಅನ್ನ ಕೂಡ ಮುಚ್ಚಿದೆ. ಅದಲ್ಲದೆ ಆಂಡ್ರಾಯ್ಡ್ಗಳಲ್ಲಿ ಕೂಡ ಸ್ಥಳೀಯ ಕರೆ ರೆಕಾರ್ಡಿಂಗ್ ಅಪ್ಲಿಕೇಶನ್ ಶಾಶ್ವತವಾಗಿ ಮುಚ್ಚಲ್ಪಟ್ಟಿದೆ. ಫೋನ್ ಕರೆ ರೆಕಾರ್ಡಿಂಗ್ ಆಗ್ತಾ ಇದೆಯಾ ಅಂತ ಪರಿಶೀಲಿಸೋದು ಹೇಗೆ? ಫೋನ್ ಕರೆಯ ಮಧ್ಯದಲ್ಲಿ ನಿಮ್ಮ ಬೀಪ್ ಶಬ್ದ ಕೇಳಿದ್ರೆ ತಕ್ಷಣ ಎಚ್ಚೆತ್ತುಕೊಳ್ಬೇಕಾಗುತ್ತೆ. ನಿಮ್ಮ ಕರೆಯನ್ನ ಮುಂಭಾಗದಲ್ಲಿರುವಂತಹ ವ್ಯಕ್ತಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಕರೆಯನ್ನ ತಕ್ಷಣ ಕಡಿತಗೊಳಿಸಿ. ಫೋನ್ ನಿಮಗೆ ಈ ಸಂಕೇತಗಳನ್ನ ನೀಡುತ್ತೆ. ಮತ್ತೊಂದೆಡೆ ಫೋನ್ನಲ್ಲಿ ಮಾತನಾಡುವಾಗ ನಿಮ್ಮ ಕರೆಯನ್ನ ರೆಕಾರ್ಡ್ ಮಾಡಲಾಗ್ತಾ ಇದೆ ಎಂಬ ಧ್ವನಿಯನ್ನ ನೀವು ಇದ್ದಕ್ಕಿದ್ದಂತೆ ಕೇಳಿದ್ರೆ ತಕ್ಷಣ ಫೋನ್ ಸಂಪರ್ಕವನ್ನ ಕಡಿತಗೊಳಿಸಿ. ನಿಮ್ಮ ಕರೆಯನ್ನ ರೆಕಾರ್ಡ್ ಮಾಡಲಾಗ್ತಾ ಇದೆ ಅಂತ ಅರ್ಥ ಮಾಡಿಕೊಳ್ಳಿ. ಕಾಲ್ ರೆಕಾರ್ಡಿಂಗ್ ಅಪ್ಲಿಕೇಶನ್ ಕೆಲಸ ಮಾಡದೇ ಇದ್ದಾಗ ಅನೇಕ ಬಾರಿ ಜನರು ಫೋನ್ ಸ್ಪೀಕರ್ನನ್ನ ಹಾಕುವಂತಹ ಮೂಲಕ ಮತ್ತೊಂದು ಫೋನ್ ಮೂಲಕ ಕರೆಯನ್ನ ರೆಕಾರ್ಡ್ ಮಾಡ್ತಾರೆ. ಅವರು ಸ್ಪೀಕರ್ ಆನ್ ಮಾಡದೇ ಇದ್ದಾಗ ಧ್ವನಿ ಬಹಳ ಕ್ಲಿಯರ್ ಅಥವಾ ಸ್ಪಷ್ಟವಾಗಿ ಕೇಳಿಸುತ್ತೆ. ಅವರು ಲೌಡ್ ಸ್ಪೀಕರ್ ಆನ್ ಮಾಡಿದಾಗ ಧ್ವನಿಯ ಸ್ಪಷ್ಟತೆ ಕಡಿಮೆ ಆಗುತ್ತೆ. ವ್ಯಕ್ತಿಯ ಧ್ವನಿ ನಿಧಾನವಾಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಕರೆಯನ್ನ ರೆಕಾರ್ಡ್ ಮಾಡಲಾಗ್ತಾ ಇದೆ ಅಂತ ಅರ್ಥ ಮಾಡಿಕೊಳ್ಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.